ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇದನ್ನು ನಮ್ಮ ವ್ಯವಸ್ಥೆಗೆ ಹಿಡಿದಂಥ ಒಂದು ಗ್ರಹಣ ಅಂತ ಹೇಳ್ಬೋದೇನು. ಯಾಕಂದರೆ ನಿನ್ನೆ ಮಂಡ್ಯದಲ್ಲಿ ನಡೆದಂಥ ಒಂದು ಘಟನೆ ತುಂಬ ಬೇಸರದ ಸಂಗತಿ ಮತ್ತು ಅತ್ಯಂತ ಹೃದಯ ವಿದ್ರಾವಕವಾದಂಥ ಘಟನೆ. ಮಂಡ್ಯದ ಸುವರ್ಣಸಂದ್ರ ಅನ್ನುವಂಥ ಜಾಗದಲ್ಲಿ ವಾಣಿಶ್ರೀ ಮತ್ತು ಅಶೋಕ್ ದಂಪತಿಗಳ ಪುತ್ರಿ ನಾಯಿ ಕಡಿತಕ್ಕೆ ಒಳಗಾಗ್ತಾಳೆ. ಈಕೆ ನಾಯಿ ಕಚ್ಚಿರುತ್ತೆ. ಸೊ ಆ ಕಾರಣಕ್ಕಾಗಿ ವಾಣಿಶ್ರೀ ತನ್ನ ಮೈದುನ ಅಂದರೆ ಗಂಡನ ತಮ್ಮ ಭಾಸ್ಕರ್ ಗೌಡನನ್ನು ಕರ್ಕೊಂಡು ಆಸ್ಪತ್ರೆಗೆ ಅಂತ ಹೊರಡ್ತಾರೆ. ಅದು ಸ್ವಲ್ಪ ಗಂಭೀರವಾಗಿ ಕಚ್ಚಿತ್ತು ಅಂತ ಕಾಣಿಸುತ್ತೆ. ಆ ಸಲುವಾಗಿ ತಾಲೂಕಾ ಆಸ್ಪತ್ರೆಯಿಂದ ಮಿಮ್ಸ್ ಆಸ್ಪತ್ರೆಗೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಲಾಗಲ್ಲ ಅಂತಾರೆ. ಆ ಸಲುವಾಗಿ ಮಿಮ್ಸ್ ಆಸ್ಪತ್ರೆಗೆ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಸಂಚಾರಿ ಪೊಲೀಸರು ಗಾಡಿಗಳನ್ನು ಚೆಕ್ ಮಾಡ್ತಾ ಇರ್ತಾರೆ. ನೀವೆಲ್ಲ ನೋಡೇ ಇರ್ತೀರಿ, ಸಂಚಾರಿ ಪೊಲೀಸರು ಒಂದ್ ಕಡೆ ನೇರವಾದ ರೋಡಲ್ಲಿ ನಿಂತ್ಕೊಳ್ಳೋದು ಬಿಟ್ಟು ಎಲ್ಲಿ ತುಂಬ ಕಂಜೆಸ್ಟೆಡ್ ಆಗಿರುತ್ತೆ, ಕ್ರಾಸ್ ಇರುತ್ತೆ ಅಂತ ಜಾಗದಲ್ಲಿ ನಿಂತ್ಕೊಂಡಿರ್ತಾರೆ. ಮತ್ತು ಕೆಲವೊಂದಷ್ಟು ಸಂಚಾರಿ ಪೊಲೀಸರು ತೋರಿಸುವಂಥ ದುರ್ವರ್ತನೆ ಇದೆಯಲ್ಲ, ಇದೊಂಥರ ರೌಡಿಸಮ್ ಅನ್ನು ನೆನಪಿಸುತ್ತೆ. ಈ ಹೊತ್ತಲ್ಲಿ ಸಂಚಾರಿ ಪೊಲೀಸರು ಒಂದ್ ಕಡೆ ಗಾಡಿಗಳನ್ನು ಚೆಕ್ ಮಾಡ್ತಾ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಭಾಸ್ಕರ್ ಗೌಡ ಹೆಲ್ಮೆಟ್ ಹಾಕಿರಲ್ಲ. ಆ ಸಂದರ್ಭದಲ್ಲಿ ಅವ್ರ ಗಾಡಿಗೂ ಕೂಡ ಕೈ ಹಾಕ್ತಾರೆ. ಸೊ ಈ ಸಂದರ್ಭದಲ್ಲಿ ಮಿಸ್ಬ್ಯಾಲೆನ್ಸ್ ಆಯಿತು ಅಥವಾ ಗಾಡಿ ತಪ್ಪಿಸ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಿದ್ರು. ಹಿಂದೆಯಿಂದ ಒಂದು ಕ್ಯಾಂಟರ್ ಬರುತ್ತೆ ಮತ್ತು ವೇಗವಾಗಿ ಬರ್ತಾ ಇದ್ದಂಥ ಕ್ಯಾಂಟರ್ ಅವ್ರ ಗಾಡಿಗೆ ತಗಲುತ್ತೆ. ನಂತರ ಅವರು ಕೆಳಗಡೆ ಬೀಳ್ತಾರೆ ಮತ್ತು ಆ ಚಿಕ್ಕ ಮಗು ತಾಯಿಯ ಕಾಲ್ ಮೇಲೆ ಕೂತ್ಕೊಂಡಿರುತ್ತೆ. ಆ ಮಗು ಕೂಡ ಕೆಳಗಡೆ ಬೀಳುತ್ತೆ ಮತ್ತು ಆ ಮಗುಗೆ ತಲೆಗೆ ಗಂಭೀರವಾಗಿ ಏಟಾಗುತ್ತೆ. ನಂತರ ಅವರು ಅಲ್ಲಿಯ ಸ್ಥಳೀಯರು ಸೇರಿದವರೆಲ್ಲ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ಕರೆದೊಯ್ತಾರೆ ಮತ್ತು ಆಸ್ಪತ್ರೆಯಲ್ಲಿ ಆ ಮಗು ಸತ್ತೋಗುತ್ತೆ. ಸೊ ಇದನ್ನು ನೋಡಿದಾಗ ನಾವು ಯಾವ ಕಾಲದಲ್ಲಿದ್ದೀವಿ, ಯಾವ ಶತಮಾನದಲ್ಲಿದ್ದೀವಿ ಅಂತ ಅನ್ಸುತ್ತೆ. ಯಾಕಂದರೆ ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದಿದೆ. ಒಂದು ಬ್ರಹ್ಮೋಸ್ ಅಂತ ಒಂದು ಕ್ಷಿಪಣಿ ಕ್ಷಣಾರ್ಧದಲ್ಲಿ ಪಾಕಿಸ್ತಾನದಲ್ಲಿ ಒಂದಷ್ಟು ನೆಲೆಯನ್ನು ಅಕ್ಯುರೇಟ್ ಆಗಿ ಒಂಚೂರು ಮಿಸ್ಫೈರ್ ಆಗದೆ ಒಂದು ಜಾಗವನ್ನು ಉಡಿಸ್ ಮಾಡಾಕತ್ತೆ. ಈ ಒಂದು ಹಂತದ, ಈ ಒಂದು ರೇಂಜಿನ ಟೆಕ್ನಾಲಜಿಯನ್ನು ನಾವು ಹೊಂದಿದ್ರೂ ಕೂಡ ಒಂದು ಕಡೆ ಪೊಲೀಸ್ ನಿಲ್ಲೋದಂತೆ, ಅವರು ಕೈ ಮಾಡೋದಂತೆ, ಇದೆಲ್ಲ ತುಂಬ ಕೆಟ್ಟ ಪದ್ಧತಿ ಅಂತ ಅನ್ನಿಸ್ತಾ ಇದೆ. ಮತ್ತು ಇದೆಲ್ಲ ಪದ್ಧತಿಗಳು ಹೋಗಬೇಕು. ಪೊಲೀಸ್ ಅನ್ನೋದು ಸ್ಮಾರ್ಟ್ ಪೊಲೀಸ್ ಆಗಬೇಕು. ಯಾಕಂದರೆ ನೀವು ಅಂದ್ಕೊಳ್ಳಿ, ಒಂದು ಜಾಗದಲ್ಲಿ, ಒಂದು ಸರ್ಕಲ್ ಅಂತ ಜಾಗದಲ್ಲಿ ಒಂದು ಕ್ಯಾಮರಾವನ್ನು ಸೆಟಪ್ ಮಾಡಿ ಯಾರೆಲ್ಲ ಹೆಲ್ಮೆಟ್ ಹಾಕಲ್ಲ ಅವ್ರಿಗೆ ಆಟೋಮೆಟೆಡ್ ಆಗಿ Like ದಂಡವನ್ನು ಜನರೇಟ್ ಆಗೋ ಥರ ಮಾಡುವಂಥ ವ್ಯವಸ್ಥೆ ಮತ್ತು ಇನ್ಶೂರೆನ್ಸ್ ತುಂಬೋ ಕಾಲಕ್ಕೆ ಆ ದಂಡ ಕಟ್ಟಿದ್ರೆ ಮಾತ್ರ ಇನ್ಶೂರೆನ್ಸು ರಿನ್ಯೂ ಮಾಡುವಂಥ ವ್ಯವಸ್ಥೆ, ಇಂಥದ್ದೆಲ್ಲ ಮಾಡ್ಬೋದಾದಂಥ ಅವಕಾಶ ಇದೆ. ಬಟ್ ಆದರೂ ಕೂಡ ಇದು ಯಾವುದನ್ನೂ ಮಾಡದೆ, ಪೊಲೀಸ್ ವ್ಯವಸ್ಥೆಯನ್ನು ಸುಧಾರಣೆ ಮಾಡದೆ ಮತ್ತದೇ ಅಪಘಾತಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇದು ಇವತ್ತು ಮಾತ್ರ ಅಥವಾ ಮಂಡ್ಯದಲ್ಲಿ ಮಾತ್ರ ಆದಂಥ ಘಟನೆ ಅಲ್ಲ, ಸುಮಾರಷ್ಟು ಸಲ ಇಂಥ ಘಟನೆಗಳು ನಡೀತಾನೆ ಇದೆ ಮತ್ತು ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದೆ. ಈಗಿನ ಒಂದು ಟೆಕ್ನಾಲಜಿಗೆ ನಾವು ಎಲ್ಲೋ ಒಂದು ಕಡೆ ಇತ್ತು, ಸೈಡಲ್ಲಿ ನಿಂತು ಕೈ ಮಾಡಿ ಅವ್ರಿಗೆ ದಂಡ ಹಾಕುವಂಥ ಒಂದು ಅವಶ್ಯಕತೆ ಇಲ್ಲ ಅಂತ ಅಷ್ಟು ಸುಧಾರಣೆಯನ್ನು ಪೊಲೀಸ್ ವ್ಯವಸ್ಥೆಯಲ್ಲಿ ತರಬಹುದು. ಬಟ್ ಯಾರು ಕೂಡ ರಾಜಕಾರಣಿಗಳು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈ ಸಂಬಂಧವಾಗಿ 3 ಜನ ASIಗಳನ್ನು ಅಮಾನತು ಮಾಡಲಾಗಿದೆ. ಬಟ್ ಈ ಅಮಾನತು ಇದೆಲ್ಲ ಬರೀ ತಾತ್ಕಾಲಿಕ ಮಾತ್ರ. ಆ ಸಲುವಾಗಿ ಇದಕ್ಕೇನಾದರೂ ಒಂದು ಒಳ್ಳೆ ವ್ಯವಸ್ಥೆ ತರಬೇಕು, ಅದು ರಾಜಕೀಯ ಇಚ್ಛಾಶಕ್ತಿ ಬೇಕು. ಯಾಕಂದರೆ ಅವರು ಸರಿಯಾದಂಥ ವ್ಯವಸ್ಥೆ ಮಾಡಿಕೊಟ್ರೆ ಮಾತ್ರ ಈ ವ್ಯವಸ್ಥೆ ಸುಧಾರಣೆ ಆಗೋಕೆ ಸಾಧ್ಯ ಇದೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು ಮತ್ತು ಪೊಲೀಸರು ಕೂಡ ಸ್ವಲ್ಪ ವಿವೇಚನೆಯಿಂದ ವರ್ತಿಸಬೇಕು ಅಂತ ಹೇಳ್ತಾ ಧನ್ಯವಾದಗಳು.